ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಈಸಿ ಮೆಥಡಲ್ಲಿ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುವಂಥ ಪಾಯಸನ ಮಾಡ್ಕೊಂಬಿಡೋಣ. ಸಾಬುದಾನ್ ಹಾಗೆ ಸ್ವಲ್ಪ ಗಸಗಸೆನ ಬಳಸ್ಕೊಂಡು ಈಸಿ ಮೆಥಡಲ್ಲಿ ಪಾಯಸನ ಯಾವ ರೀತಿ ಮಾಡ್ಕೊಳೋದಂತ ಹೇಳಿ ನೋಡೋಣ. ಮೊದಲಿಗೆ ನಾನು ಗಸಗಸೆ ಹಾಗೆ ಸ್ವಲ್ಪ ಗೋಡಂಬಿ, ಮೂರು ಏಲಕ್ಕಿನ ಅರ್ಧ ಅವರು ನೆನೆ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ನೆಂದಿದೆ ಗಸಗಸೆ ಎಲ್ಲ, ನೋಡ್ಬೋದು ಗಸಗಸೆ ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕೋಬಿಡೋಣ. ಮೊದಲಿಗೆ ಒಂದು ಸ್ವಲ್ಪ ನೀರು ನೀರನ್ನ ಮಾತ್ರ ಸಪ್ರೇಟ್ ಮಾಡ್ತಿದ್ದೀನಿ. ಗಸಗಸೆ ಎಲ್ಲ ಹಾಕ್ಕೊತಿದ್ದೇನೆ. ಹಾಗೆ ಸ್ವಲ್ಪ ಹಾಗೆ ತೆಂಗಿನಕಾಯಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ಅದನ್ನು ಹಾಕೋಬಿಡೋಣ. ಈಗ ನೀರನ್ನ ಮಾತ್ರ ಸಪ್ರೇಟ್ ಮಾಡಿ ಬಾದಾಮ್ನ ಹಾಕ್ಕೊತಿದ್ದೇನೆ. ಮೊದಲಿಗೆ ಇದೆಲ್ಲನೂ ತರಿ ತರಿಯಾಗಿ ರುಬ್ಕೊಂಬಿಡೋಣ. ಯಾಕಂದರೆ ಒಂದೇ ಸಮ ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಫುಲ್ಲು ನುಣ್ಣಗಾಗೋದಿಲ್ಲ. ಹಾಗಾಗಿ ಇದನ್ನು ಮೊದಲು ರುಬ್ಬಿ ಆ ಆ ನಂತರ ನೀರನ್ನ ಎಷ್ಟು ಬೇಕೋ ಅಷ್ಟು ಹಾಕೊಂಬಿಡೋಣ. ನೀರು ಮಿಕ್ಕಿದ್ರೆ ಅದನ್ನು ಆಮೇಲೆ ಪಾಯಸಕ್ಕೂ ಹಾಕೋಬೋದು. ಹಾಗಾಗಿ ನೀರನ್ನ ಕಮ್ಮಿ ಮಾಡಿ ಈಗ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಹಾಗೆ ಬಾದಾಮು, ಗೋಡಂಬಿ, ಏಲಕ್ಕಿ, ಗಸಗಸೆನ ಹಾಕಿದ್ದೀನಿ. ಇದೆಲ್ಲನೂ ನಾನು ಗೋಡಂಬಿ ಹಾಗೆ ಬಾದಾಮೆಲ್ಲನೂ ನಾನು ಅರ್ಧ ಅವರ್ ಮುಂಚೆನೇ ನೆನೆ ಹಾಕಿದ್ದೆ. ತೆಂಗಿನಕಾಯಿ ಮಾತ್ರ ನೆನೆಸ್ದಿರ ಹಾಕಿರೋದು. ಇದಿಷ್ಟು ರುಬ್ಕೊಂಬಿಡೋಣ. ಈಗ ಈಗ ಒಂದು ಪಾತ್ರೆ ಇಟ್ಟಿದ್ದೇವೆ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಸ್ವಲ್ಪ ತುಪ್ಪನ ಹಾಕೊಂಬಿಡೋಣ. ಹಾಗೆ ಈ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಸಣ್ಣಗಿರುವಂಥ ಸಾಬುದಾನ ನಾನು ಹುರ್ಕೊತಿದ್ದೇನೆ. ತುಪ್ಪದಲ್ಲೇ ಸ್ವಲ್ಪ ಹುರಿಯೋಣ. ಈಗ ಸಪ್ರೇಟಾಗಿ ಒಂದು ಪ್ಲೇಟ್ನಲ್ಲಿ ಹಾಕೋಬಿಡೋಣ ಇದನ್ನು. ಆದಷ್ಟು ಎಲ್ಲ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಅಲ್ಲಲ್ಲಿ ಉಳಿದಿದೆ ಅಷ್ಟೇ. ಸೊ ಇದರಲ್ಲೇ ನಾನೀಗ ನಾನು ಚೆನ್ನಾಗಿ ರುಬ್ಬಿ ಎತ್ತಿಟ್ಕೊಂಡಿರುವಂಥ ತೆಂಗಿನಕಾಯಿ ಮಿಕ್ಸರ್ನ ಹಾಕ್ತಾಯಿದ್ದೇನೆ. ಹಾಗೆ ನೀರು ಹಾಕೋಬಿಡೋಣ ಒಂದೇ ಸಮ.
ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀವು ರುಬ್ಬೋಕ್ಕೆ ಇನ್ನೂ ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕಿದ್ರೂ ನೀವು ಇದರಲ್ಲಿ ಮಿಕ್ಸ್ ಮಾಡ್ಕೋಬೋದು. ನಾವು ತೆಂಗಿನಕಾಯಿ ಹಾಗೆ ಬಾದಾಮೆಲ್ಲ ಹಾಕಿರೋದ್ರಿಂದ ಮಿಕ್ಸರು ಇದು ಗಟ್ಟಿನೇ ಇರುತ್ತೆ ರುಬ್ಬಿದಾಗ. ನಾವು ಇದಕ್ಕೆ ಆದಷ್ಟು ನೀರು ಒಂದು ಸ್ವಲ್ಪ ಹೆಚ್ಚಿಗೆನ ಹಾಕ್ಕೋಬೋದು, ತೊಂದರೆ ಇಲ್ಲ. ಯಾಕಂದರೆ ಇದು ಕುದಿತಾ ಕುದಿತಾ ಗಟ್ಟಿ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಇನ್ನೂ ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೇನೆ. ಮಿಕ್ಸಿ ಜಾರ್ನಲ್ಲಿ ಆದಷ್ಟು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಹಾಕ್ಬಿಟ್ಟಿದ್ದೀನಿ. ಈಗ ಸ್ವಲ್ಪ ನೀರು ಹಾಕೊಂಬಿಡೋಣ, ಇನ್ನು ನೀರನ್ನ ಹಾಕೊಂಬಿಡೋಣ. ಹಾಗೆ ರುಚಿಗೆ ತಕ್ಕಷ್ಟು ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಅಥವಾ ಬೆಲ್ಲ ಯಾವ್ದು ಬೇಕಾದರೂ ಅದು ಹಾಕ್ಕೋಬೋದು. ನಾನು ಈಗಲೇ ಬೆಲ್ಲ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಕುದಿತಾ ಕುದಿತಾ ನಾವು ಹಾಕಿರುವಂಥ ಬೆಲ್ಲನೂ ಕರಗುತ್ತೆ. ಪಾಯಸ ಕುದೀತಿದೆ. ಈಗ ನಾವು ಹುರಿದು ಎತ್ತಿಟ್ಕೊಂಡಿರುವಂಥ ಸಾಬುದಾನ ಹಾಕ್ಕೊಂಬಿಡೋಣ. ಇದು ಚೆನ್ನಾಗಿ ಹುರಿದಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಇನ್ನೇನು ಇನ್ನೊಂದು ಎರಡು ಕುದಿ ಬರ್ತಿದ್ದಂಗೆ ನಾವು ಸ್ಟವ್ನ ಆಫ್ ಮಾಡ್ಕೊಬಿಡ್ಬೋದು. ರುಚಿಯಾಗಿರುವಂಥ ಪಾಯಸ ರೆಡಿಯಾಗಿದೆ, ತುಂಬ ಈಸಿ ಮೆಥಡಲ್ಲಿ. ಹಾಗೆ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಮೊದಲಿಗೆ ನೀವು ಆ ವಿಡಿಯೋನ ನೋಡ್ಕೋಬೋದು ನೋಡ್ಬೋದು. ಆದಷ್ಟು ಈ ರೀತಿ ಮಿಕ್ಸ್ ಮಾಡ್ತೀರಿ, ಯಾಕಂದರೆ ತೆಂಗಿನಕಾಯಿ ಎಲ್ಲ ನಾವು ರುಬ್ಬಿರೋದ್ರಿಂದ ತಳದಲ್ಲಿ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲ ಹಾಕಿದಂಥ ಬೆಲ್ಲ ಚೆನ್ನಾಗಿ ಕರಗಿದೆ ನೋಡ್ಬೋದು. ಪಾಯಸ ತಿಕ್ನೆಸ್ ನೋಡಿ ಎಷ್ಟಿದೆ ಅಂತ ಹೇಳಿ. ನಾನು ಜಾಸ್ತಿ ನೀರು ಹಾಕಲಿಲ್ಲ, ಹಾಗೆ ಹಾಲೆಲ್ಲ ಏನೂ ಹಾಕಲಿಲ್ಲ. ತುಂಬ ಸಿಂಪಲಾಗಿ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಗೆ ಬಾದಾಮು ಗೋಡಂಬಿ ಹಾಗೆ ಸ್ವಲ್ಪ ಸಾಬುದಾನ್ ಹಾಗೆ ಗಸಗಸೆನ ಹಾಕಿ ಈ ಪಾಯಸನ ಮಾಡ್ಕೊತಿದ್ದೀನಿ.
ಈಗ ಚೆನ್ನಾಗೆ ಕುದಿ ಬಂದಿದೆ ನೋಡಿ, ಸಾಬುದಾನು ಚೆನ್ನಾಗೆ ಬೇಯ್ತಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ತಿದ್ದೇನೆ. ಇನ್ನು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಬೆಂದಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಇದೆ. ನಾನು ಸ್ಟವ್ ಆಫ್ ಮಾಡಿದ್ಮೇಲೆ ಪಾತ್ರೆ ಬಿಸಿಗೆ ಹಾಗೆ ಪಾಯಸನೂ ಬಿಸಿ ಇರುತ್ತಲ್ಲ, ಆಮೇಲೆ ಅದನ್ನು ಬೆಂದೋಗುತ್ತೆ. ನೋಡ್ಬೋದು ಈಗ ನಾನು ಒಂದು ಹತ್ತು ನಿಮಿಷ ಸ್ಟವ್ ಆಫ್ ಮಾಡಿ ಹಾಗೆ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟಿದ್ದೆ. ನೋಡಿ, ನಾವು ಹಾಕಿರುವಂಥ ಸಾಬುದಾನ್ ಚಿಕ್ಕ ಚಿಕ್ಕ ಕಣ್ಣುಗಳು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಪಾಯಸ ತುಂಬಾ ರುಚಿಯಾಗಿದೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನೋಡ್ಬೋದು, ಕ್ರೀಮಿ ಟೆಕ್ಸ್ಚರಲ್ಲಿ ನಮಗೆ ಸಾಬುದಾನ್ ಗಸಗಸೆ ಪಾಯಸ ರೆಡಿ ಇದೆ. ಬೆಲ್ಲ ಹಾಕಿ ಮಾಡಿದ್ದೇನೆ, ರುಚಿ ತುಂಬಾ ಚೆನ್ನಾಗಿದೆ. ನೀವು ಈಸಿ ಮೆಥಡಲ್ಲಿ ಮನೆಯಲ್ಲಿ ಮಾಡ್ಕೋಬೋದು.
ಕೊಡಿಯಪ್ಪ, ನೋಡ್ತೀನಿ.